ನಮಸ್ಕಾರ ಬಂಧುಗಳೇ, ನಾನು ಅರುಣ್ ಕುಮಾರ್ ತೋರಣಗಟ್ಟೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವಿಜಯನಗರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ. ಇವತ್ತು ಹೊಸಪೇಟೆಯ ನಮ್ಮ ಪದಾಧಿಕಾರಿಗಳಿದ್ದಾರೆ, ಅವರ ಪರಿಚಯ ಮಾಡ್ಕೊಳ್ತಾರೆ.
ಅವರೊಂದಿಷ್ಟು ಪರಿಚಯ ಮಾಡ್ಕೊ.
ನಮಸ್ಕಾರ, ನಾಗರಾಜ್ ಗೌಡ ಅಂತೇಳಿ ಹೊಸಪೇಟೆ ತಾಲೂಕು ಕಾರ್ಯದರ್ಶಿ.
ಇವತ್ತು ಹೊಸಪೇಟೆಯ
ಒಂದು ನಿಮಿಷ ಅಣ್ಣ. ನಮಸ್ಕಾರ ಬಂಧುಗಳೇ, ನಾನು ವೀರೇಂದ್ರ, ವಿಜಯನಗರ ಜಿಲ್ಲಾ ಕಾರ್ಯದರ್ಶಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಹೊಸಪೇಟೆಯ ಅಂಚಿನಗುಡಿ ಪ್ರದೇಶ, ಅನಂತಶಯನಗುಡಿ ಪ್ರದೇಶದಲ್ಲಿ ಇದೇನೋ ಆ ಒಂದು ರಸ್ತೆ ದುರಸ್ತಿಯಾಗಿತ್ತು, ರಸ್ತೆಯ ಒಂದು ಅವ್ಯವಸ್ಥೆ ಆಗಿತ್ತು. ಅದು ನಿನ್ನೆ ಏನು ತಾಲೂಕಿನ ಪದಾಧಿಕಾರಿಗಳು ಲೈವ್ ಮಾಡಿದ್ರು. ಲೈವ್ ಮಾಡಿ ಇಲ್ಲಿಯ ರಸ್ತೆಯ ಬಗ್ಗೆ ತಿಳಿಸುವಂತಹ ಪ್ರಯತ್ನವನ್ನು ಮಾಡಿದ್ವಿ.
ಹಂಗೆ ನಡ್ಕಂತ ಬರ್ರಿ,
ಇದರಿಂದ ಇವತ್ತು ನಗರಸಭಾ ಆಯುಕ್ತರಿಗೆ ನಿನ್ನೆ ಕರೆ ಮಾಡಿ ಇಲ್ಲಿಯ ಕಳಪೆ ವ್ಯವಸ್ಥೆ ಆಗಿರೋದ್ರಿಂದ ಸಾಕಷ್ಟು ವಾಹನ ಸವಾರರು ಮತ್ತು ನಾಗರಿಕರು ಪರದಾಡ್ತಿದ್ದಾರೆ. ಅವರಿಗೆ ಈ ರೀತಿಯ ರಸ್ತೆಗಳಲ್ಲಿ ಬರೋದು ಸಾಕಷ್ಟು ಸಂಕಷ್ಟಕ್ಕೀಡು ಮಾಡ್ತಾ ಇದ್ದೀರಾ, ದಯವಿಟ್ಟು ಇದನ್ನು ಕೂಡಲೇ ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಿನ್ನೆ ಏನು ಫೇಸ್ಬುಕ್ ಲೈವ್ ಮಾಡಿ ಆ ಮೂಲಕ ಅವರಿಗೆ ತಿಳಿಸಿದ್ವಿ. ಆ ತಕ್ಷಣಕ್ಕೆ ಸ್ಪಂದಿಸಿದಂಥ ಪೌರಾಯುಕ್ತರಿಗೆ ನಾನು ಇವತ್ತು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಯಾಕೆಂತಂದರೆ ತಕ್ಷಣ ಇಂಥ ಅಧಿಕಾರಿಗಳು ಹೊಸಪೇಟೆಯ ನಗರಸಭೆಗೆ ಬೇಕಾಗಿತ್ತು.
ಆ ಕಡೆ ಮುಂದೆ ಹೋಗಂಬರ್ರಿ ಅಣ್ಣ, ಇದ್ರ ಮುಂದೆ.
ಯಾಕೆಂದರೆ ಸಾಕಷ್ಟು ಸಮಸ್ಯೆಗಳು ಹೊಸಪೇಟೆಯ ಭಾಗದಲ್ಲಿ, ಹೊಸಪೇಟೆಯ ತಾಲೂಕು ಭಾಗದಲ್ಲಿ ಸಮಸ್ಯೆಗಳು ಸಾಕಷ್ಟಿವೆ. ಅಂಥ ಸಮಸ್ಯೆಗಳನ್ನ ಗುರುತಿಸಿ KRS ಪಕ್ಷ ಪ್ರತಿನಿತ್ಯ ಅದನ್ನು ಹೊರಗಡೆ ತಂದು ಅದನ್ನು ಜನಸಾಮಾನ್ಯರಿಗೆ ತಿಳಿಸಿ ಅವರಿಗೆ ಒಂದು ರೀತಿಯಲ್ಲಿ ಅವೇರ್ನೆಸ್ ಮೂಡಿಸುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ನಿನ್ನೆ ಮಾಡಿದಂತಹ ಒಂದು ಈ ಕೆಲಸಕ್ಕೆ ಇವತ್ತು ನಮಗೆ ಫಲಶ್ರುತಿಯಾಗಿ ಸಿಕ್ಕಿದೆ. ಇಲ್ಲಿ ಈ ರೀತಿಯ ಒಂದು ರಸ್ತೆ ಕಳಪೆ ರಸ್ತೆ ಆಗಿತ್ತು. ವಾಹನ ದಟ್ಟಣೆ ಹೆಚ್ಚಾಗಿದ್ದರಿಂದ ಇಲ್ಲಿ ಒಂದಷ್ಟು ಅವ್ಯವಸ್ಥೆಗಳು ಆಗಿತ್ತು. ಮಳೆ ಬಂದಿತ್ತು. ಮಳೆ ಬಂದು ರಸ್ತೆ ಎಲ್ಲ ಕುಸಿದು ಒಂದು ರೀತಿಯಲ್ಲಿ ಸಂಚಾರಕ್ಕೆ ತೊಡಕುಂಟಾಗುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಇಂಥ ಪರಿಸ್ಥಿತಿಯಲ್ಲಿ ವಾಹನ ಸವಾರರು ಸರಿಸುಮಾರು 4-5 ಅಪಘಾತಗಳು ಸಂಭವಿಸಿ ಒಂದಷ್ಟು ಜನರಿಗೆ ಗಂಭೀರವಾದಂತಹ ಸಣ್ಣ ಪುಟ್ಟ ಮತ್ತು
ಆಯ್ತು, ಈ ಕಡೆ ಇಲ್ಲೇ ನಿಂತಲ್ಲ.
ಗಂಭೀರವಾದಂತಹ ಒಂದಷ್ಟು ಅಪಘಾತಗಳಾಗಿ ಅವರಿಗೆ ಇಂಜುರಿ ಅಂತ ಆಗಿತ್ತು. ಅದನ್ನು ಗಮನಿಸಿದ ಸ್ಥಳೀಯರು ಮತ್ತು ಈ ಬಗ್ಗೆ ಪ್ರತಿನಿತ್ಯ ಈ ರಸ್ತೆಯಲ್ಲಿ ಓಡಾಡ್ತಿರುವಂಥ ನಾಗರಿಕರು ಪ್ರತಿನಿತ್ಯ ಇಡೀ ಶಾಪ ಹಾಕಿ ಹೋಗ್ತಾ ಇದ್ರು. ಆದರೆ ಈ ಶಾಪ ಬರೀ ಶಾಪ ಹಾಕೋದ್ರಲ್ಲೇ ಇರಬಾರ್ದು, ಇದು ಒಂದು ಪರಿಹಾರ ಕಾಣಬೇಕು ಅಂತೇಳಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ತಾಲೂಕು ಪದಾಧಿಕಾರಿಗಳು ಜಿಲ್ಲಾ ಕಾರ್ಯದರ್ಶಿಗಳ ನೇತೃತ್ವದಲ್ಲಿ, ವೆಂಕಟರಮಣ ಅವರ ನೇತೃತ್ವದಲ್ಲಿ ನಿನ್ನೆ ಒಂದು ಅವರ ಫೇಸ್ಬುಕ್ ಲೈವನ್ನು ಮಾಡಿದ್ರು. ಮಾಡಿ ರಸ್ತೆಯ ಒಂದು ಅವ್ಯವಸ್ಥೆ ಬಗ್ಗೆ ಬಹಳ ವಿವರವಾಗಿ ತಿಳಿಸ್ಕೊಟ್ರು. ಇಷ್ಟು ಕಳಪೆ ಆಗಿರುವ ರಸ್ತೆಯಲ್ಲಿ ದಿನನಿತ್ಯ ನೂರಾರು ಸಾವಿರಾರು ವಾಹನಗಳು ಓಡಾಡ್ತಿರುವಂತಹ ಇಂಥ ರಸ್ತೆಗಳಲ್ಲಿ ಇಂಥ ಕಳಪೆ ರಸ್ತೆನ ಇಟ್ಕೊಂಡು ನಮ್ಮ ವಾಹನ ಸವಾರರು ಎಲ್ಲರೂ ಟ್ಯಾಕ್ಸ್ ಕಟ್ಟುವಂಥವ್ರು. ವಾಹನ ರೋಡಿಗೆ ಬಂತು ಅಂದರೆ ಅದು ಟ್ಯಾಕ್ಸ್ ಕಟ್ಟಿರೋ ವಾಹನಗಳೇ ಬರ್ತವೆ. ಇಂಥ ಒಂದು ಕೆಟ್ಟ ರಸ್ತೆಯಲ್ಲಿ ಸಹ RTO ಅಧಿಕಾರಿಗಳು ತಮ್ಮ ಬೆಳೆಯನ್ನು ಬೇಯಿಸ್ಕೊಳ್ಳೋದು. ಇಲ್ಲಿ ಏನಂತಂದ್ರೆ ಇಲ್ಲಿ ಬರುವಂಥ ವಾಹನಗಳನ್ನ ತಪಾಸಣೆ ನೆಪದಲ್ಲಿ ಅವ್ರನ್ನ ಸುಲಿಗೆ ಮಾಡುವಂಥ ಕೆಲಸವನ್ನ RTO ಅಧಿಕಾರಿಗಳು ಶುರು ಹಚ್ಕೊಂಡ್ರು. ಯಾವಾಗ KRS ಪಕ್ಷ ಬಂದು ಇಲ್ಲಿ ನಿಂತ್ಕೊಂತ ತಕ್ಷಣ ಪರಾರಿ ಆದಂಥ RTO ಅಧಿಕಾರಿಗಳು KRS ಪಕ್ಷದ ಒಂದು ಹೋರಾಟಕ್ಕೆ ಬೆದರಿ ಓಡೋಗಿರುವಂಥದ್ದು. KRS ಪಕ್ಷದವ್ರು ಬಂದ್ಬಿಟ್ರೆ ನಮಗೆ ಉಳಿಗಾಲ ಇಲ್ಲ, ನಾವು ಈಗೇನು ಅನಧಿಕೃತವಾಗಿ ಇಲ್ಲಿ ವಸೂಲಿ ಮಾಡ್ತಾ ಇದ್ದೀವಿ, ಸ್ವಲ್ಪನೂ ಕಾಳಜಿ ಇಲ್ಲ RTO ಅಧಿಕಾರಿಗಳಿಗೆ. ಇಂಥ ರಸ್ತೆ ಇದೆ, ಕಳಪೆ ರಸ್ತೆ ಇದೆ, ವಾಹನಗಳು ಪರದಾಡ್ತಿದೆ, ವಾಹನ ಸವಾರ ಪರದಾಡ್ತಿದ್ದಾರೆ, ನಾಗರಿಕರು ಪರದಾಡ್ತಿದ್ದಾರೆ. ಇಂಥ ಸಂದರ್ಭಗಳಲ್ಲಿ ನಾವು ಬಂದು ಇಲ್ಲಿ ವಸೂಲಿಗಳಿದ್ರೆ ಹೇಗೆ ಅನ್ನುವ ಕನಿಷ್ಠ ಜ್ಞಾನವೂ ಇಲ್ಲದಂಥ RTO ಅಧಿಕಾರಿಗಳು ಇಲ್ಲಿ ಬಂದು ಈ ರಸ್ತೆ ಕಳಪೆ ರಸ್ತೆಯಲ್ಲಿ ನಿಂತು ವಸೂಲಿ ಮಾಡ್ತಾ ಇದ್ದಾರೆ. ಇಂತಹ ಒಂದು ಕೆಟ್ಟ ವ್ಯವಸ್ಥೆಯಲ್ಲಿ ಇವತ್ತು ಹೊಸಪೇಟೆಯ ನಾಗರಿಕರು ಹೊಸಪೇಟೆಯಲ್ಲಿ ವಾಸ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತಿನ ಇಷ್ಟು ರಸ್ತೆ ಬಹಳ ಅತ್ಯಂತ ಕಳಪೆ ರಸ್ತೆ, ಏನು ಅಂಕು ಡೊಂಕಿನ ರಸ್ತೆ, ಇದು ವಾಹನಗಳು ಮನುಷ್ಯರು ಡ್ಯಾನ್ಸ್ ಮಾಡೋದು ನೋಡಿದೀವಿ. ಈಗ ವಾಹನಗಳ ಸಮೇತ ಇಲ್ಲಿ ನಾಗರಿಕರು ಡ್ಯಾನ್ಸ್ ಮಾಡ್ಕೊಂಡು ಹೋಗುವಂತ ಕೆಟ್ಟ ಪರಿಸ್ಥಿತಿಯನ್ನ ಸೃಷ್ಟಿಯಾಗಿತ್ತು. ಯಾಕಂದ್ರೆ ಇಲ್ಲಿ ರೈಲ್ವೆ ಗೇಟ್ ಕಾಮಗಾರಿ ನಡೀತಾ ಇದೆ. ಕಳೆದ 2 ವರ್ಷ, 2.5-3 ವರ್ಷಗಳಿಂದಲೂ ನಡೀತಾ ಇದೆ ಕಾಮಗಾರಿ. ಈ ಕಾಮಗಾರಿಯಿಂದಾಗಿ ಇಡೀ ಹೊಸಪೇಟೆಯ ನಾಗರಿಕರು ಏನು ಹೊಸಪೇಟೆಯಿಂದ ಹಂಪಿ, ಕಮಲಾಪುರ ಈ ಭಾಗಕ್ಕೆ ಸಂಪರ್ಕ ಕಲ್ಪಿಸುವಂತಹ ರಸ್ತೆ ಇದು ಬಹಳ ಅತಿ ಮುಖ್ಯವಾದಂಥ ರಸ್ತೆ. ಹಂಪಿ ವಿಶ್ವವಿಖ್ಯಾತವಾದಂತಹ ಹಂಪಿ ಪಾರಂಪರಿಕ ತಾಣಕ್ಕೆ ಸಂಪರ್ಕ ಕಲ್ಪಿಸುವಂತಹ ಅತಿ ಮುಖ್ಯವಾದ ರಸ್ತೆ ಇವತ್ತು ಕಳೆದ 3 ವರ್ಷಗಳಿಂದನೂ ಅದು ಕಾಮಗಾರಿ ನಡೀತಲೇ ಇದೆ. ಆ ಕಾಮಗಾರಿ ವಿಳಂಬ ಆಗ್ತಾ ಇದೆ. ಇದಕ್ಕೆ ಯಾವ ಜನಪ್ರತಿನಿಧಿಗಳು ಸ್ಪಂದಿಸ್ತಾ ಇಲ್ಲ. KRS ಪಕ್ಷ ಹಲವು ಬಾರಿ ಗಮನ ಸೆಳೆದಿತ್ತು. ಯಾಕಂದ್ರೆ ರೈಲ್ವೆ ಅಧಿಕಾರಿಗಳಿಗೂ ಸಹ ಇದು ಮಾಹಿತಿ ನೀಡಿದ್ವಿ, ಬೇಗ ಕಾಮಗಾರಿಗಳನ್ನ ಮುಗಿಸ್ರಿ ಅಂತ. ಇವರು ನಗರಸಭೆಯಿಂದನೂ ಯಾವುದೇ ರೀತಿಯಲ್ಲಿ ಒಳ್ಳೆಯ ಉತ್ತಮ ರಸ್ತೆಯನ್ನು ನಿರ್ಮಿಸಿ ನಾಗರಿಕರಿಗೆ ಸೌಲಭ್ಯವನ್ನು ಮಾಡಿಕೊಳ್ಳುವಂಥ ನಿಟ್ಟಿನಲ್ಲಿ ಯಾವುದೇ ರೀತಿಯ ತುರ್ತು ಕ್ರಮಗಳನ್ನ ಸಹ ಕೈಗೊಂಡಿರಲಿಲ್ಲ. ಇದು ಆ್ಯಕ್ಚುಲಿ ಯಾವುದೋ ಒಂದು ಲೇಔಟ್ ಇದು. ಆ ಲೇಔಟ್ ಒಳಗಡೆ ಇದು ದಾರಿಯನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಇದು ಸಹ ಈ ಎಷ್ಟು ಕಳಪೆ ರಸ್ತೆ ಆಗಿತ್ತು ಅಂತಂದ್ರೆ ಇಡೀ ನೋಡ್ರಿ, ನೀವು ನೋಡ್ತಾ ಇರ್ಬೋದು, ಸಿಮೆಂಟ್ ಎಲ್ಲ ಈ ಸಿಮೆಂಟ್ ಹಾಕಿರುವಂಥ ಕಾಂಕ್ರೀಟ್ ರೋಡ್ ಸಹ ಅತ್ಯಂತ ಕಳಪೆ ಆಗಿರೋದು. ನಾಲ್ಕೈದು ವಾಹನಗಳು ಒಂದು ನಾಲ್ಕೈದು ಮಳೆ ಆಯಿತು ಅಂತಂದರೆ ಇಡೀ ಒಂದು ರಸ್ತೆ ಒಂದು ಹದಗೆಟ್ಟ ಸ್ಥಿತಿಯಲ್ಲಿ, ಅಂದರೆ ಪೂರ್ತಿ ಕುಸಿಯುವಂಥದ್ದು. ಯಾಕಂದರೆ ಇಲ್ಲಿ ಮಣ್ಣಿದೆ, ಈ ಮಣ್ಣು ಸ್ವಲ್ಪ ಲೂಸ್ ಮಣ್ಣು, ಲೂಸ್ ಸಾಯಿಲ್ ಅಂತ ಏನು ಕಪ್ಪು ಮಣ್ಣು ಅಂತ ಇರುವಂಥದ್ದು. ಆ ಕಪ್ಪು ಮಣ್ಣು ಮೇಲೆ ಒಂದು ಗಟ್ಟಿಯಾದಂಥ ತಳಪಾಯ ಹಾಕಲಾರ್ದಂಥ ರಸ್ತೆಯನ್ನು ನಿರ್ಮಾಣ ಮಾಡಿದ್ದಕ್ಕೆ ಇವತ್ತು ಈ ಸ್ಥಿತಿ ನಿರ್ಮಾಣ ಆಗಿರೋದು. ಇಷ್ಟೊಂದು ಬೇಜವಾಬ್ದಾರಿಯಾಗಿ ಇಲ್ಲಿಯ ರಸ್ತೆ ಲೋಕೋಪಯೋಗಿ ಇಲಾಖೆಯ ಒಂದು ಇಂಜಿನಿಯರ್ಗಳು ಯಾವ ರೀತಿಯಲ್ಲಿ ರಸ್ತೆಗಳನ್ನ ನಿರ್ಮಾಣ ಮಾಡಿಸ್ತಾ ಇದ್ದಾರೆ, ಇದರಿಂದ ಎಷ್ಟೆಲ್ಲ ಅನಾಹುತಗಳಾಗ್ತಾ ಇದೆ ಅಂತೇಳಿ ತಿಳಿತಾ ಇದೆ. ಇಷ್ಟು ಕಳಪೆಯಾಗಿರುವಂಥ ರಸ್ತೆಗಳನ್ನು ನಿರ್ಮಿಸೋದ್ರಲ್ಲಿ ನಮ್ಮ ಹೊಸಪೇಟೆ ಮತ್ತು ವಿಜಯನಗರ ಜಿಲ್ಲಾ ಲೋಕೋಪಯೋಗಿ ಇಲಾಖೆ ಬಹಳ ಸಿದ್ಧಸ್ಥರಿದ್ದಾರೆ. ಹಾಗಾಗಿ ಇಂಥ ಒಂದು ಕಳಪೆ ಕಾಮಗಾರಿಗಳನ್ನು, ಇಂಥ ಭ್ರಷ್ಟಾಧಿಕಾರಿಗಳನ್ನ ಇಲ್ಲಿಂದ ತೊಲಗಿಸುವಂತಹ ಕೆಲಸವನ್ನು KRS ಪಕ್ಷ ಮಾಡ್ತಾ ಇದೆ. KRS ಪಕ್ಷ ನಿರಂತರವಾಗಿ ಹೋರಾಟ ಮಾಡ್ತಿರೋದ್ರಿಂದಲೇ ಇವತ್ತು ಹೊಸಪೇಟೆಯ ನಾಗರಿಕರಿಗೆ ಒಂದು ಉತ್ತಮವಾದಂತಹ ಸೌಲಭ್ಯಗಳು ಮತ್ತು ಅವರ ಹಕ್ಕುಗಳನ್ನು ಪಡೆಯುವಲ್ಲಿ ಅವರು ಸಫಲರಾಗ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ KRS ಪಕ್ಷ ಕೆಲಸ ಮಾಡ್ತಾ ಇದೆ. KRS ಪಕ್ಷದ ಸೇನಾನಿಗಳು ಪ್ರತಿನಿತ್ಯ ಈ ರೀತಿಯ ಯಾವುದಾದ್ರೂ ಸಮಸ್ಯೆಗಳನ್ನ ಇಟ್ಕೊಂಡು ಹೋರಾಟವನ್ನು ಮಾಡುವಂಥದ್ದು, ಕಾಳಜಿಯನ್ನು ತೋರಿಸುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಇವತ್ತು ಏನು JCB, ಈ JCB ಅಲ್ಲ, ಅಲ್ಲಿರೋ JCB ಅಲ್ಲ, Congress JDS Congress BJP ಈ JCBಗಳು ಮಾಡ್ತಿರುವಂತಹ ಹಗಲು ದರೋಡೆಗಳನ್ನು ನಿಲ್ಲಿಸಬೇಕು ಅಂತೇಳಿ ನಾವಿವತ್ತು ಕಂಕಣಬದ್ಧರಾಗಿ ಹೋರಾಟಕ್ಕೆ ಇಳಿದಿರುವಂಥದ್ದು. ಇಷ್ಟೆಲ್ಲ ಹೋರಾಟಗಳನ್ನು ಮಾಡಿ ಯಶಸ್ವಿಯನ್ನು ನಾವು ಪಡಿತಾ ಇದ್ದೀವಿ. ಈಗ ನೋಡ್ರಿ, ಈಗಲೇ ಅಲ್ಲಿ ಬಸ್ಸಲ್ಲಿ ಕೂತಿರೋರು ಸಹ ನಮ್ಮನ್ನ ಕೈ ಎತ್ತು
ಎಲ್ಲ ನಮ್ಮ ಈಗ ಅವ್ರು ವಿಡಿಯೋ ಮಾಡ್ಕೊಂಡು ಕೈ ಮುಗಿದು ಹೋದ್ರು ಪಾಪ.
ಕೈ ಮುಗಿಯುವಂತಹ ಒಂದು ಕೆಲಸನ ಮಾಡ್ತಾ ಇದ್ದಾರೆ. ಯಾಕೆಂತಂದ್ರೆ ಇಷ್ಟೊಂದು ಕೆಟ್ಟ ರಸ್ತೆಯನ್ನ KRS ಪಕ್ಷ ಅಲ್ಲದೆ ಮತ್ತಿನ್ಯಾರೂ ಮಾಡೋಕೆ ಸಾಧ್ಯ ಇಲ್ಲ. ನೀವು ಬಂದ ಮೇಲೆ ಈ ರಸ್ತೆ ಒಂದು ಪರಿಪೂರ್ಣವಾಗೋದಕ್ಕೆ ಸಾಧ್ಯ ಆಗ್ತಾ ಇದೆ ಅಂತೇಳಿ ನಾಲ್ಕೈದು ಜನ ಮಹಿಳೆಯರು ಬೆಳಿಗ್ಗೆ ಏನು ಕಾಮಗಾರಿ ಶುರುವಾದ ಹೊತ್ತಿನಲ್ಲೇ ನಮ್ಮ ನಾಗರಾಜ್ ಗೌಳಿಯವರು ತಾಲೂಕು ಕಾರ್ಯದರ್ಶಿಗಳು ಅವರ ಬಳಿ ಬಂದು ಹೇಳಿದ್ರಂತೆ. ಭಾಳ ಖುಷಿ ಆಗ್ತಾ ಇದೆ ನಮಗೆ, ಹೆಮ್ಮೆ ಅನ್ನಿಸ್ತಾ ಇದೆ ನಮ್ಮ ಪಕ್ಷದ ಬಗ್ಗೆ.
ಬರೀ ಈ ಶರ್ಟ್ ನೋಡಿ ಹೇಳ್ತಾರೆ, ಶರ್ಟ್ ನೋಡಿ ನಾವು ಗುರ್ತಿಡ್ತೀವಿ ಅಂತಾರೆ.
ಬರೇ ಶರ್ಟ್ ನೋಡಿ, ಬರೇ ಇವತ್ತು ಎಲ್ಲೇ ಹೋಗಲಿ ಈ ಶರ್ಟಿಗೆ ಇರುವಂಥ ಟೀ ಶರ್ಟಿಗೆ ಇರುವಂಥ ವ್ಯಾಲ್ಯೂವನ್ನು ಸೂಚಿಸುತ್ತೆ.
ಟಿ ಶರ್ಟ್.
ಈ ವ್ಯಾಲ್ಯೂ ಅನ್ನು ತಂದುಕೊಟ್ಟಿದ್ದು ನಮ್ಮ ಎಲ್ಲ ಹೋರಾಟದ ಫಲವಾಗಿ ಮತ್ತು ನಮ್ಮ ರಾಜ್ಯಾಧ್ಯಕ್ಷರ ಒಂದು ಅವಿರತ ಶ್ರಮದಿಂದಾಗಿ ಇವತ್ತು ನಾವು ಈ ಟೀ ಶರ್ಟಿಗೆ ಒಂದು ಗೌರವವಾದಂತಹ ಒಂದು ಬೆಲೆಯನ್ನು ನಾವು ಬಂದಿದೆ. ಹಾಗಾಗಿ ಬಂಧುಗಳೇ, ನೀವೆಲ್ಲರೂ ಆಲೋಚಿಸಬೇಕು. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಪ್ರತಿನಿತ್ಯ ಇಂಥ ಹೋರಾಟಗಳನ್ನ ಮಾಡಿ ಸಮಾಜದ ಒಳಿತಿಗೋಸ್ಕರ ಪ್ರತಿನಿತ್ಯ ಕೆಲಸ ಮಾಡ್ತಾ ಇದೆ.
ಎಲೆಕ್ಷನ್ ಬಂದಾಗ ನೀವು ನಮ್ಮನ್ನು ಗಮನಿಸಬೇಕು. ಯಾಕಂತಂದರೆ ಇಲ್ಲಿ ನಿಂತು ನಿಮ್ಮ ಪರವಾಗಿ ಹೋರಾಟ ಮಾಡೋರು ಕೇವಲ ನಾವೇ ಆಗಿರ್ತೀವಿ ಹೊರತು ಯಾವ JCB ಪಕ್ಷದ ನಾಯಕರು ಬಂದು ನಿಂತು ಹೋರಾಟ ಮಾಡಲ್ಲ. ಅವ್ರೇನಿದ್ರು ಎಲೆಕ್ಷನ್ ಬಂದಾಗ 500, 1000, 200, 300 ಕೊಟ್ಟು ಕೈ ತೊಳ್ಕೊಳ್ಳುವಂಥ ಕೆಲಸ ಮಾಡ್ತಿದ್ದಾರೆ. ಆ ರೀತಿಯಲ್ಲಿ ಅವರ ಕೆಲಸ, ಅವರ ಕಾರ್ಯಾಚರಣೆಗಳು ಇರ್ತವೆ. ಯಾವುದೋ ಎಂಡ ಕುಕ್ಕರು, ನಿಕ್ಕರು, ಮತ್ತಿನ್ನೊಂದು ಮತ್ತೊಂದು ಸೀರೆ ಇನ್ನೊಂದು ಕೊಟ್ಟು ನಿಮ್ಮನ್ನು ಆಮಿಷಕ್ಕೆ ಒಳಗಾಗಿಸಿ 500, 1000 ಕೊಟ್ಟು ಒಂದು ನಿಮ್ಮನ್ನು ಈ ಒಂದು ಪಾಪದ ಕೂಪಕ್ಕೆ ತಳ್ಳುವಂಥ ಕೆಲಸವನ್ನು ಈ ಎಲ್ಲ JCB ಪಕ್ಷದ ನಾಯಕರು ಮಾಡ್ತಾರೆ. ಹಾಗಾಗಿ ದಯವಿಟ್ಟು ಕರ್ನಾಟಕ ರಾಷ್ಟ್ರ ಸಮಿತಿಯನ್ನು ಪಕ್ಷನ ಬೆಂಬಲಿಸಿ, ಆ ಮೂಲಕ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ನೀವು ಒಂದು ಶಕ್ತಿಯನ್ನು ತಂದುಕೊಟ್ರೆ ನಾವು ಈಗಾಗಲೇ ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದೇವೆ. ಮುಂದಿನ ದಿನ ಅಧಿಕಾರಕ್ಕೆ ಬಂದದ್ದೇ ಆದರೆ ಸಮಗ್ರವಾದ ಕರ್ನಾಟಕವನ್ನು, ಬಸವಣ್ಣನ ಕಲ್ಯಾಣ ಕರ್ನಾಟಕವನ್ನು, ಕುವೆಂಪು ಅವರ ಸರ್ವೋದಯ ಕರ್ನಾಟಕವನ್ನು, ಭ್ರಷ್ಟಾಚಾರ ಮುಕ್ತ ಕರ್ನಾಟಕವನ್ನು, ಲಂಚ ಮುಕ್ತ ಕರ್ನಾಟಕವನ್ನು ನಾವು ನಿರ್ಮಿಸೇ ತೀರ್ತೇವೆ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ KRS.
ನಮಸ್ಕಾರ ಬಂಧುಗಳೇ, ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕು ಅಧ್ಯಕ್ಷರು. ಇವತ್ತು ನೋಡ್ದಂಗೆ ನಿನ್ನೆ ನಾವು ಒಂದು ಲೈವ್ ಮಾಡಿ ನಮ್ಮ ಪಕ್ಷದ ಎಲ್ಲ ಸೇನಾನಿಗಳು ಬಂದು ಲೈವ್ ಮಾಡಿದ್ವಿ. ನಿನ್ನೆ ಮಾಡಿದ್ದಕ್ಕೆ ಇವತ್ತು ನಗರಸಭೆಯವರು ಬಂದು ಇಲ್ಲಿ ಭಾಳ ತೆಗ್ಗಿತ್ತು, ಒಂದು ಗಾಡಿ ಹೋದಂಗಿಲ್ಲ ಅಂತ ಬರೀ ತೆಗ್ಗಿತ್ತು. ನಿನ್ನೆ ನಾವು ಈ ರೋಡಿಗೆ ಹೋಗಿ ನೋಡ್ಕೊಂಡು ಬೆಳಗ್ಗೆ, ಆಮೇಲೆ ಮಧ್ಯಾಹ್ನ ಲೈವ್ ಮಾಡಿ ನಾಡ್ದ ಬೆಳಗ್ಗೆ ಹೋಗಿದ್ವಿ. ನಿನ್ನೆ ಲೈವ್ ಮಾಡಿ ಎಲ್ಲ ಹೇಳಿದ್ದಕ್ಕೆ ಈ ಕೆಲಸ ಇವತ್ತು ಮುಕ್ತಾಯ ಆಗ್ತದೆ. ಆದರೆ ಕೂಡ ಇದೊಂದು ಮಾಡ್ದಂಗಿಲ್ಲ, ಇನ್ನು ಮುಂದೆ ಕೂಡ ಅಲ್ಲಿ ದೊಡ್ಡ ದೊಡ್ಡ ತೆಗ್ಗೆ ಅದಾವ, ಅವು ಕೂಡ ಮುಚ್ಚಬೇಕು. ಇದೊಂದು ನೋಡ್ಕೊಂಡು ಇದೊಂದು ಮುಚ್ಚಂಗಿಲ್ಲ, ಮುಂದೆ ಕೂಡ ತೆಗ್ಗೆ ಅದಾವ, ಅವು ಮುಚ್ಚಿದ್ರೆ ಸರಿ ಹೋಗ್ತದೆ. ಇದು ನಗರಸಭೆಯವರು ಗಮನಕ್ಕೆ ಇಟ್ಕೊಂಡು ಇದೊಂದು ಮಾಡಿ ಹೋದಂಗಿಲ್ಲ ಇವತ್ತು. ಅದು ಮುಂದೆ ಕೂಡ ತೆಗ್ಗಾಗಿದ್ದವಲ್ಲ, ಅವೆಲ್ಲ ಮುಚ್ಚಬೇಕು. ಇನ್ನೊಂದು ಬಂದು ಪೊಲೀಸವ್ರು ಏನು ಮಾಡ್ತಾರ, ಇಲ್ಲಿ ಹಂಪಿ ಕ್ರಾಸಿಗೆ ಆ ಒಂದು ಟೋಲ್ ಗೇಟ್ ಮಾಡ್ದಂಗೆ ಮಾಡಾರ, ಅಡ್ಡ ಹಾಕಿ. ಇಲ್ಲಿಂದ ಜನ ಪರದಾಡಿ ಅಲ್ಲಿಗೆ ಹೋಗ್ತಾರ. ಇಂಥ ತೆಗ್ಗುಗಳು ಪರದಾಡಿ ಏನೋ ಒಂದು ಗಾಡಿಗಳು, ಯಾವ ಒಂದು ಗಾಡಿ ಒಂದು ನಾಲ್ಕೈದು ಜನ ಗಾಡಿ ಮಾಡ್ಕೊಂಡು ಅಲ್ಲಿಗೆ ಬಂದಿರ್ತಾರ. ಅವರಿಗೆ ತಡೆಗಟ್ಟಿ ಅವ್ರಿಗೆ ತೊಂದರೆ ಭಾಳ ಕೊಡ್ತಾಯಿದಾರ. ಅದು ಚೆಕ್ ಪೋಸ್ಟ್ ಅಂತ ಮಾಡ್ಯಾರ. ಅದಕ್ಕೆ ನೀವು ಮಾಡ್ರಿ, ಯಾರು ತಪ್ಪು ಮಾಡಿರ್ತಾರ ಅವರಿಗೆ ಅನ್ಯಾಯವಾಗಿ ಮಾಡ್ರಿ, ನೀವು ಏನು ಬೇಡ ಅನ್ನಂಗಿಲ್ಲ. ನಾವು ನ್ಯಾಯವಾಗಿ ಬಂದಿರ್ತಾರ, ಅವ್ರಿಗೆ ಕೂಡ ನೀವು ತೊಂದರೆ ಕೊಟ್ಟರೆ ಸರಿಗಾಣಂಗಿಲ್ಲ. ಮತ್ತು ಹಂಪಿಯಲ್ಲಿ ನಾವು ಕೇಳಿದಂಥ ಸುದ್ದಿ, RT ಅವರು ಕೂಡ ಬಂದು ಹಂಪಿಯಲ್ಲಿ ಬಂದಿದ್ದ ಗಾಡಿಗಳಿಗೆ ಅವು ಇವು ಏನೋ ಡಾಕ್ಯುಮೆಂಟ್ಸ್ ಕೇಳಿ ತೊಂದರೆ ಕೊಟ್ಟು ಅವರಿಗೆ ಪೆನಾಲ್ಟಿ ಹಾಕೋದು, ಮತ್ತು ಏನೋ ದುರ್ಬಳಕೆ ರೊಕ್ಕ ಇಸ್ಕೊಳೋದು ಅಂತ ಆ ರೀತಿ ಮಾಡ್ತಾಯಿದ್ದಾರ. ನಾವೇನನ್ನ ಆ ರೀತಿ ಲೈವ್ನಲ್ಲಿ ವೀಡಿಯೋನಲ್ಲಿ ಬಂದರೆ ಅಂಥ ಅಧಿಕಾರಿಗೆ ನಾವು ಇಮ್ಮಿಡಿಯೇಟ್ಲಿ ಸಸ್ಪೆಂಡ್ ಮಾಡೋಕೆ ಲೋಕಾಯುಕ್ತಗೆ ಕಂಪ್ಲೇಂಟ್ ಕೊಡ್ತೀವಿ, ಬೇರೆಯವ್ರಿಗೆ ಯಾರಿಗೆ ಕೊಡೋಂಗಿಲ್ಲ. ಇದು ಗಮನ ಇಟ್ಕೊಂಡು RT ಅವರು ನೋಡ್ರಿ, ಇಂಥ ಕೆಲಸ ಮಾಡಬಾಡ್ರಿ. ಯಾರೋ ಜನಗಳು ಹಂಪಿ, ನಾವು ವಿಶ್ವನಾಥ ದೇವರ ಟೆಂಪಲ್ ಐತೆ ಅಲ್ಲಿ, ಹಂಪಿ ಹಳೇದೈತೆ ನಮ್ಮದು, ಅದು ನೋಡಕ್ಕೆ ಬರ್ತಾರೆ ಬೇರೆ ಊರಿಂದ. ಅಂಥ ಜನಕ್ಕೆ ತೊಂದರೆ ಕೊಡಬಾರ್ದಂತ ನಾವು ಕೈ ಮುಗ್ತೀವಿ ನಿಮಗೆ. ಮುಂದಿನ ದಿನಗಳಲ್ಲಿ ಎಚ್ಚರಿಕೆ ಮಾಡಿ ಪೊಲೀಸವರು, RT ಅವರು ಜನ ಬಂದವ್ರಿಗೆ ತೊಂದರೆ ಕೊಡಬಾಡ್ರಿ ಆ ಹಂಪಿಗೆ ಅಂತೇಳಿ ನಾವು ಎರಡು ಕೈ ಮುಗಿಸ್ತೀವಿ.
ನಮಸ್ತೆ. ನಮಸ್ತೆ. ಏನು ಹೇಳಿದ್ರು ವರುಣ್ ಸರ್ ಅವರು ಮತ್ತು ನಜೀರ್ ಸರ್ ಅವರು ಎಲ್ಲ ಹೇಳಿದ್ದಾರೆ. ಈ JCB ಪಕ್ಷ ಅಂತಂದರೆ, ಈಗ ಉದಾಹರಣೆಗೆ JCB ಪಕ್ಷ ಅದು ಸ್ವಲ್ಪ ತೋರ್ಸು. ಅದು JCB ಏನಿದೆ ಅಲ್ಲ, ಅದು ಏನು ಒಳ್ಳೆಯದು ನೋಡಲ್ಲ, ಕೆಟ್ಟದ್ದು ನೋಡಲ್ಲ, ಅದಕ್ಕೆ ಏನು ಬೇಕೋ ಅದು ಸಿಕ್ಕಿದ್ರೆ ತಗೊಂಡು ಬಾಚ್ಕೊಂಡು ಎಲ್ಲ ಇದು ಹಾಕ್ಬಿಡುತ್ತೆ. ಹಂಗೆ ಈ JCB ಪಕ್ಷಗಳು ಏನು ಮಾಡ್ತಾವಂದ್ರೆ, ಯಾವುದೇ ಒಂದು ನಿಧಿ ಸಾರ್ವಜನಿಕರಿಗಾಗಿ ಇರ್ತಕ್ಕಂಥ ಕಾರ್ಮಿಕ ಆಗಿರ್ಬೋದು, SC ST ಅದಕ್ಕಾಗಿರ್ಬೋದು, ಈ ಯಾವುದು ಗಣಿಬಾಧಿತ ಪ್ರದೇಶದಲ್ಲಿ ಇರ್ತಕ್ಕಂಥ ಒಂದು ನಿಧಿಗೆ ಆಗಿರ್ಬೋದು, ಎಲ್ಲದೂ ನುಂಗೋದಕ್ಕೆ ಪ್ರಯತ್ನ ಮಾಡ್ತಾರೆ. ಅದೇ ಥರ ಈ JCB ತೋರಿಸಿ ಒಂದು ಉದಾಹರಣೆ ಕೊಟ್ಟಿದ್ದು. ಈ JCB ಏನು ಮುಖ್ಯ ಅಲ್ಲ, ಅದಕ್ಕೆ ಏನು ಬರ್ತದೆ ಅದು ಎಳ್ಕೊಂಡೋಗಿ ಎಲ್ಲಿ ಬಿಸಾಕ್ಬೇಕು ಅಲ್ಲಿ ಬಿಸಾಕ್ತದೆ. ಅಂದರೆ ಅಲ್ಲಿರ್ತಕ್ಕಂಥ ಒಂದು ಆ ನಿಧಿನ ತಗೊಂಡೋಗಿ ತಮ್ಮ ತಮ್ಮ ಸಂಸಾರಗಳಿಗೆ, ತಮ್ಮ ತಮ್ಮ ಒಂದು ಬಂಧು ಬಳಗದ ಒಂದು ಇದಕ್ಕೆ ಅವರು ಕೊಡ್ತಾರ ಅನ್ನೋ ಒಂದು ಉದ್ದೇಶ. ನಿಜವಾಗ್ಲೂ ಸತ್ಯವಾದ ಮಾತು ಇದು. ಯಾವುದೇ ಒಂದು ಈ ಪಕ್ಷಗಳು ಏನಿದಾವಲ್ಲ, ತಮ್ಮ ಕುಟುಂಬಕ್ಕೆ, ತಮ್ಮ ಒಂದು ಸ್ವಾರ್ಥಕ್ಕಾಗಿ ಇದು ಮಾಡಿ ಎಲೆಕ್ಷನ್ನಲ್ಲಿ ಗೆದ್ಬಿಟ್ಟು ತಮ್ಮ ಸ್ವಾರ್ಥನ ಸಾಧನೆ ಮಾಡಿಕೊಂಡು ಈ ಥರ ನಮ್ಮ ಜನರಿಗೆಲ್ಲ ಒಂದು ಸಮಸ್ಯೆಗಳಲ್ಲಿ ತಂದು ಇಟ್ಟಿದ್ದಾರೆ. ಇನ್ನು ಅದು ನಮ್ಮ ಜನ ಎಚ್ಚೆತ್ಕೊಳ್ಬೇಕು. ಈ KRS ಪಕ್ಷದ ಒಂದು ನಡೆ ನುಡಿ ಸುತ್ತ ಪ್ರಾಮಾಣಿಕ ಪಕ್ಷವಾಗಿದೆ. ತಾವೆಲ್ಲರೂ ಮುಂದಿನ ದಿನಗಳಲ್ಲಿ ಹೆಚ್ಚೆಚ್ಚು ನಮ್ಮ KRS ಪಕ್ಷಕ್ಕೆ ಸದಸ್ಯರಾಗಿ ಬೆಂಬಲ ಕೊಟ್ಟು ಮುಂದೆ ಒಂದಲ್ಲ ಒಂದು ದಿನ ನಾವು ಮುಂದೆ ಅಧಿಕಾರಕ್ಕೆ ಬಂದೇ ಬರ್ತೀವಿ, ಜನರಿಗೆ ಸಮಗ್ರವಾದಂಥ ಒಂದು ನ್ಯಾಯ ದೊರಕಿಸ್ಕೊಡ್ತೀವಿ ಅನ್ನೋ ಒಂದು ಯೋಜನೆ ಇಟ್ಟುಕೊಂಡೇ ನಮ್ಮ ರವಿಕೃಷ್ಣಾರೆಡ್ಡಿ ಅವರು ಎಲ್ಲ ಇದರಲ್ಲಿ ಎಷ್ಟೇ ಕೇಸ್ ಆದರೂ ಚಿಂತಿಲ್ಲ, ಯಾವುದೇ ಒಂದು ದೌರ್ಜನ್ಯ ಪೊಲೀಸರಿಂದ ಆಗಿರ್ಬೋದು, ಯಾರ್ದಾದ್ರೂ ಭಯ ಬೀಳಬೇಡ್ರಿ, ನೀವು ನಾವು ಹಿಂದೆ ಇರ್ತೀವಿ, ನೀವು ಮುಂದೆ ನುಗ್ಗಿ, ನ್ಯಾಯವಾಗಿ ನುಗ್ಗಿ. ಈ ಲಂಚ ಮತ್ತು ಏನು ಲಂಚ ಮಂಚ ಅಂತೇಳಿ ಯಾವುದೇ ಅಧಿಕಾರಿ ಆಸೆ ಪಡ್ತಾರಂದ್ರೆ ಅವನು ಮುಂದೆನೆ ನೇರವಾಗಿ ವಿಡಿಯೋ ಮಾಡ್ಕೊಂಡು ಲೋಕಾಯುಕ್ತರಿಗೆ ಕೊಟ್ಬಿಟ್ಟು ಅವ್ರನ್ನ ಆಗಲೇ ಸಸ್ಪೆಂಡ್ ಮಾಡಿಸೋಂಥ ಒಂದು ಇದನ್ನ ನಮ್ಮ ನುಡಿ ಇದೆ ನಮ್ಮ ರವಿಕೃಷ್ಣ ರೆಡ್ಡಿ ಅವ್ರದ್ದು. ಹಂಗಾಗಿ ನಮಗೂ ಫುಲ್ ಧೈರ್ಯ ಇದೆ, ಯಾಕಂದರೆ ನಾವು ಸತ್ಯವಾಗಿ ನ್ಯಾಯವಾಗಿ ಇದ್ದೀವಿ. ಆಮೇಲೆ ಇನ್ನೂ ಒಂದು ಎರಡು ಮಾತು ಏನು ಹೇಳಿದ್ರು ನಜೀರ್ ಅವರು, ಇಲ್ಲಿ ನಜೀರ್ ಅವರು ಮತ್ತು ವರುಣ್ ಸರ್ ಏನು ಹೇಳಿದ್ರು ಅಂದರೆ, ಇಲ್ಲಿ ಇರ್ತಕ್ಕಂಥ ಹೋಗ್ತಾ ಬರ್ತಾ ಇರೋ RTOಗಳಾಗಲಿ ಪೊಲೀಸರಾಗಲಿ ಏನು ಮಾಡ್ತಾರಂದ್ರೆ, ಇಲ್ಲಿ ಸ್ವಲ್ಪ ಗಾಡಿಗಳು ಸ್ಲೋ ಆಗ್ತಾವ, ಆರಾಮಾಗಿ ಸಿಗ್ತಾರೆ. ಅಂದರೆ ಒಂದು ಗಾದೆ ಇದೆ, ಆ ಗಾದೆ ಏನಪ್ಪ ಅಂದರೆ, ಅಮ್ಮಂದು ಮನೆಗೆ ಬೆಂಕಿ ಬಿದ್ದಿರ್ತತೆ, ಅಮ್ಮಂದು ಅಮ್ಮಗಾಗಿರ್ತತೆ, ಮನೇಲಿರೋ ಸಾಮಾನು ಎಲ್ಲಿ ಒಯ್ದಿಡೋಣ ಎಲ್ಲಿ ಬಿಡೋಣ ಅಂತೇಳಿ. ಅಂದರೆ ಇಲ್ಲಿ ಜನರದ್ದು ಪರಿಸ್ಥಿತಿ, ಮಗಳದು ಬೇರೆ ಏನೋ ಚಿಂತೆ ಇರ್ತದಂತೆ. ಹಂಗೆ ನಾವು RTO ಅಧಿಕಾರಿಗಳು ಈ ಪೊಲೀಸ್ನವ್ರದ್ದು ಅವ್ರದ್ದು ಬೇರೆ ಚಿಂತೆ, ನಾವು ಜನಸಾಮಾನ್ಯರದ್ದು ಈ ಚಿಂತೆ. ನಾವು ಹೆಂಗಪ್ಪ ನಮ್ಮ ವಾಹನ ಅಲ್ಲಿ ಸೇಫ್ಟಾಗಿ ಹೋಗುತ್ತಾ ಇಲ್ಲ, ಏನಾದರೂ ತೊಂದರೆ ಆಗುತ್ತಾ, ದೇವರೇ ಕಾಪಾಡು ಅಂತ ಇವ್ರು ಬೇಡ್ಕೊಂತಾರೆ. ಅಂದರೆ ತಾಯಿ ಈ ಮಗಳು ಏನೋ ಬೇಡ್ಕೊಂತಿರ್ತಾಳವ, ನನಗೆ ಅದು ಬೇಕು ನನಗೆ ಇದು ಬೇಕು ಅಂತೇಳಿ. ಹಂಗೆ ಈ ಅಧಿಕಾರಿಗಳು ಬೇಡ್ಕೊಂತಾರೆ. ಅದು ಭಾಳ ತಪ್ಪು. ಎಲ್ಲಿಂದನೋ ಬಂದಿರ್ತಕ್ಕಂಥ ಇಲ್ಲಿ ಹಂಪಿ ಪ್ರವಾಸೋದ್ಯಮ ಇದಕ್ಕೆ ದೇವಸ್ಥಾನ ನೋಡೋದಕ್ಕಾಗಲಿ, ಇಲಾಖೆಯಿಂದ ಸಂಬಂಧಪಟ್ಟ ಎಲ್ಲ ಪ್ರವಾಸಿಗರ ತಾಣಗಳು ನೋಡೋದಕ್ಕಾಗಲಿ ಬರ್ತಾರೆ. ಬಂದಾಗ ಸಣ್ಣ ಪುಟ್ಟ ತಪ್ಪ ಇರ್ತವೆ, ಅದನ್ನೇ ಇದು ಮಾಡಿಬಿಟ್ಟು ವೆಹಿಕಲ್ ಇಲ್ಲಿ ಬಿಟ್ಟು ಹೋಗ್ರಿ, ಸ್ಟೇಷನ್ಗೆ ಹೋಗ್ರಿ ಅಂತೇಳಿ ಯಾರು ತೊಂದರೆ ಕೊಡಬೇಡ್ರಿ. RTO ಆಗಿರ್ಬೋದು, ಪೊಲೀಸರಾಗಿರ್ಬೋದು. ಮುಂದಿನ ದಿನಗಳಲ್ಲಿ ಸಣ್ಣ ಪುಟ್ಟ ತಪ್ಪಿದ್ರೆ ಎಲ್ಲರೂ ಸಹಜ ಅಂತೇಳಿ ಅದನ್ನು ಮನ್ನಿಸಿ ಬಿಟ್ಬಿಡ್ರಿ. ಮುಖ್ಯವಾಗಿ ಏನೇನು ಇರ್ತಾವೋ, ಇನ್ಸೂರೆನ್ಸ್ ಕಟ್ಟಿಲ್ದವು ಅಥವಾ ಈ DL ಇಲ್ದಂಗೆ ಗಾಡಿ ಓಡಿಸೋದು, ಇವು ದೊಡ್ಡ ತಪ್ಪು ಆಗ್ತಾವೆ. ಅಂಥವಕ್ಕೆ ನೀವೇನು ಮಾಡಬೇಕು ಮಾಡಿಕೊಡ್ರಿ. ಹಂಗಾಗಿ ನಾವು ಮುಂದೆ ಹೇಳೋದಿಷ್ಟೇ, ಮುಂದಿನ ದಿನಗಳಲ್ಲಿ ನೀವು ಯಾವುದೇ ಈ ಹಂಪಿಗೆ ಬರ್ತಕ್ಕಂಥ ಪ್ರವಾಸಿಗರಿಗೆ ತೊಂದರೆ ಕೊಡಬಾರ್ದು. ಮತ್ತು ಈ ರಸ್ತೆಗಳ ಬಗ್ಗೆನೂ ನೋಡ್ಕೊಳ್ರಿ, ನಿಮಗೂ ಸಂಬಂಧಪಟ್ಟದ್ದೇ ಇದು. ಅದಕ್ಕೆ ನಾವೇನು ಹೇಳ್ತೀವಿ ಅಂದರೆ, ನಾವೆಲ್ಲರೂ ಸೇರಿ ಒಗ್ಗಟ್ಟಾಗಿ ಅಧಿಕಾರಿಗಳಿಗೂ ಸಹ ತಿಳ್ಕೋಬೇಕು, ಇದು ನಾವು ಇಲ್ಲಿ ಆಡಳಿತ ಮಾಡ್ತಾ ಇದೀವಿ, ಇಲ್ಲಿ ಜನರ ತೆರಿಗೆ ನಾವು ಊಟ ಮಾಡ್ತಾ ಇದೀವಿ, ತೆರಿಗೆಯಿಂದ ಬರ್ತಕ್ಕಂಥ ಸಂಬಳ ನಾವು ತಗೊಂತಾ ಇದೀವಿ ಅನ್ನೋದೊಂದು ಅಧಿಕಾರಿಗಳಿಗೆ ಮನದಟ್ಟಾಗಬೇಕು. ಮನದಟ್ಟಾದರೆ ಕೆಲಸ ಮಾಡೋದಕ್ಕೆ ಖುಷಿ ಬರುತ್ತೆ. ಇಲ್ಲ ಅಂದರೆ ಅದು ಕೆಟ್ಟ ಇದಾಗ್ಬಿಡುತ್ತೆ. ನಾವು ಹೇಳ್ಬಾರ್ದು. ಯಾರಿಗೋ ಏನೋ ಕೊಡಿಸ್ಬೇಕಂತೇಳಿ ಯಾರಿಗೋ ಹೋಗಿ ಪಾಪ ಯಾವುದೋ ಗಾಡಿ ಹಿಡ್ದು ಅಥವಾ ಆಟೋ ಹಿಡ್ದು ದುಡ್ಡು ವಸೂಲು ಮಾಡೋದು ನ್ಯಾಯವಾದ ರೀತಿ ಅಲ್ಲ. ದಯವಿಟ್ಟು ಮುಂದಿನ ದಿನಗಳಲ್ಲಿ ಎಚ್ಚೆತ್ತುಕೊಂಡು ಈ ಹೊಸಪೇಟೆ ವಿಜಯನಗರನ ಹೊಸಪೇಟೆಯಾಗಿ ಇರೋದಕ್ಕೆ ತಾವು ಸಹಕರಿಸಬೇಕು. ಹೊಸಪೇಟೆ ಮಾಡ್ತೀವಿ ಅಂದರೆ ಈ KRS ಪಕ್ಷ ಬೀಳೋದಿಲ್ಲ. 100 ಸಲ ಹೇಳ್ತೀವಿ, KRS ಪಕ್ಷ ಯಾವಾಗಲೂ ನಿಮ್ಮ ಮೇಲೆ ಒಂದು ಕಣ್ಣು ಇಟ್ಟೇ ಇರ್ತದೆ. ನಾವು ಹೊಸಪೇಟೆ ಮಾಡಬೇಕು ಅಂತ ನೀವು ಅಂದ್ಕೊಂಡ್ರೆ ಅದು ನಿಮ್ಮ ಅವಿವೇಕಿತನ. ನಾವು ಹೊಸಪೇಟೆನ ಹೊಸಪೇಟೆಗೆ ಉಳಿಸ್ಕೊಂತೀವಿ. ಇಲ್ಲಿ ಸದಸ್ಯರು ಇಲ್ಲಿ ಏನು ಯಾರು ಸುಮ್ಮನೆ ಇರಲ್ಲ. ಇಷ್ಟು ದಿನ ಇತ್ತು ಈ JC ಪಕ್ಷಗಳನ್ನ ನಂಬ್ಕೊಂಡು ಜೀವನ ಮಾಡ್ತಿದ್ರು ಜನ. ಈಗ KRS ಪಕ್ಷ ಬಂದಾಗಲಿಂದ ಅವ್ರಿಗೆ ನಮ್ಮದೇ ಆದ ಒಂದು KRS ಪಕ್ಷ ಇದೆ ಅನ್ನೋ ಒಂದು ಧೈರ್ಯ ತುಂಬ್ಕೊಂಡ್ಬಿಟ್ಟಿದೆ. ಅದಕ್ಕೋಸ್ಕರನೇ ಇನ್ಮೇಲೆ ತಾವುಗಳು ದಯವಿಟ್ಟು ಇದ್ರ ಕಡೆ ಗಮನ ಕೊಟ್ಟು ಒಳ್ಳೆ ರೀತಿಯಿಂದ ಕೆಲಸಗಳನ್ನು ಮಾಡಿ. ಅಧಿಕಾರಿಗಳಿಗೆ ನಾವು ಎಲ್ಲದಕ್ಕೂ ನಾವೇ ಹೇಳೋಕ್ಕಾಗಲ್ಲ. ತಾವುಗಳು ಅಲ್ಲಿ ಇಲ್ಲಿ ಓಡಾಡ್ಕಂತ ತಿರುಗಾಡ್ಕಂತ ಒಂದು ಜಿಲ್ಲೆ ಮತ್ತು ತಾಲೂಕಿನ ಒಂದು ವ್ಯವಸ್ಥೆಯನ್ನು ಗಮನಿಸಿ ಕೆಲಸಗಳನ್ನು ಮಾಡಿ ಅಂತ ಹೇಳಿ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಬರ್ರಿ ವೀರೇಂದ್ರ.
ಮಾತಾಡ್ತೀನಿ.
ನಿನ್ನೆ ಹೋರಾಟಕ್ಕೆ ಇಲ್ಲಿ ಮಾಡಿದ್ದಕ್ಕೆ ಇವತ್ತು ನಗರಸಭೆಯವರು ಮತ್ತೆ ಎಲ್ಲರೂ ಸೇರಿ ಇವತ್ತು ಇದನ್ನ ಹೋರಾಟಕ್ಕೆ ನಮಗೆ ಜಯ ಸಿಕ್ಕಿದೆ.
ನಾನು ಎಲ್ಲ ಹೇಳಿದ್ದೆ,
KRS ಪಕ್ಷ ಕಡೆಯಿಂದ ಮಾತ್ರ ಇದು ಮಾಡಕ್ ಸಾಧ್ಯ, ಇಲ್ಲಾಂದ್ರೆ ಇಲ್ಲ ಅಂತೇಳಿ ಇವತ್ತು ಒಂದು ಪ್ರೂವ್ ಆಗಿದೆ. ಎದಕ್ಕಪ್ಪ ಅಂದ್ರೆ ಇಲ್ಲೆಲ್ಲ ಅಡ್ಡಾಡ್ರೆಲ್ಲರೂ ಹೇಳ್ತಾ ಇದಾರೆ, ಇವತ್ತು KRS ಪಕ್ಷ ನೀವು ಬಂದು ಇಲ್ಲಿ ಹೋರಾಟ ಮಾಡೋದಕ್ಕೆ ಇವತ್ತು ಜಯ ಆಗಿರೋದು,
ಆ ಕಡೆಗೂ ಬಹಳ ಇದಾವೆ.
ಅದು ಬೇರೆ ಹೇಳಿದ್ದಾರೆ.
ಅಂದ್ರೆ ಆಗಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಇವತ್ತು ಹೇಳ್ತಾ ಇದಾರ.
ಇದು ರಾತ್ರಿ ಎಲ್ಲ ಬೇಗ ಮುಗಿಸ್ರಿ ಅಂತ ಸಾಹೇಬ್ರು ಹೇಳಿದ್ದಾರೆ.
ಅದೇ ನಮಗೆ ಸಂತೋಷದ ವಿಷಯ. ಮತ್ತೆ ಮುಂದಿನ ದಿನಗಳಲ್ಲಿ KRS ಪಕ್ಷ ನೀವು ಬೆಂಬಲಿಸ್ರಿ.
ಇದು ಮುಗಿಸ್ಬಿಡ್ತೀವಿ. ಆಮೇಲೆ ಆ ಕಡೆ ಸ್ವಲ್ಪ ಡಾಂಬರ್ ಇದಾಗಿದೆಯಲ್ಲ, ಅದೊಂದು ಸ್ವಲ್ಪ ಮಾಡೋದಿದೆ.
ನೀವು ಇದನ್ನ ಮುಂದಿನ ಹೋರಾಟವನ್ನು ಮುಂದಿನ ದಿನಗಳಲ್ಲಿ ನೀವು ನಮ್ಮ ಪಕ್ಷಕ್ಕೆ ಬನ್ನಿ, ಸೇರ್ಪಡೆ ಆಗ್ರಿ,
ಮತ್ತೆ ಅಲ್ಲಲ್ಲಿ ಸ್ವಲ್ಪ ಸಣ್ಣ ಬಿದ್ದಿರೋದು ನೋಡಿ ಅಲ್ಲಿ ಅದೆಲ್ಲ ವೆಲ್ಮಿಷನ್.
ಈ ಸೈಡ್ ಯಾವ ಇದಾವ ಅಲ್ಲ
ನೀವು ನಮಗೆ ಬೆಂಬಲ ಕೊಡ್ರಿ ಅಂತ ಹೇಳಿ ನಾವು ಹೇಳಕ್
ನಿಮ್ದು ನೀವು ಮಾತು ಮಾಡ್ತಾರೆ.
Okay okay, thank you.
ಅದಕ್ಕೆ ನಾವು ಕೇಳಬೇಕಂದ್ರೆ ಅವ್ರಿಗೆ
ಬಂಧುಗಳೇ ನಮಸ್ಕಾರ. ನಾನು ವೀರೇಂದ್ರ, ವಿಜಯನಗರ ಜಿಲ್ಲಾ ಕಾರ್ಯದರ್ಶಿ. ಈಗಾಗಲೇ ನಿನ್ನೆ ತಾನೇ ನಮ್ಮ ತಾಲೂಕು ಪದಾಧಿಕಾರಿಗಳು, ಸೈನಿಕರು ಎಲ್ಲ ಸೇರಿ ಇಲ್ಲಿ ಅನಂತಶಯನಗುಡಿ ಅಂದರೆ ಹೊಸಪೇಟೆಯಿಂದ ಹೊಸಪೇಟೆ ಮಾರ್ಗವಾಗಿ ಹಂಪಿ ಹೋಗ್ತಾ ರಸ್ತೆ ಮಧ್ಯದಲ್ಲಿ ಏನು ರೈಲ್ವೆ ಟ್ರ್ಯಾಕ್ ಬರುತ್ತೆ, ಆ ರೈಲ್ವೆ ಟ್ರ್ಯಾಕ್ ಮೇಲ್ಸೇತುವೆ ಮಾಡಬೇಕು. ಆ ಮೇಲ್ಸೇತುವೆ ಮಾಡೋಕ್ಕೆ ಸುಮಾರು 2 ವರ್ಷ ಆಯಿತು. ಇಲ್ಲಿಗೆ 2-3 ವರ್ಷದಿಂದ ಹೀಗೆ ಕಾಮಗಾರಿ ನಡೀತಾ ಇದೆ. ಆ ರಸ್ತೆ ಇಲ್ಲದಕ್ಕೆ ಈ ಕಡೆ ಪಕ್ಕ ಒಂದು ಲೇಔಟ್ ರಸ್ತೆಗೆ ಸಾರ್ವಜನಿಕರಿಗೆ ವಾಹನಗಳಿಗೆ ಅಡ್ಡಾಡೋಕ್ಕೆ ಈ ರಸ್ತೆ ಮಾಡಿಕೊಟ್ಟಿದ್ದಾರೆ.
ಇವು ಎರಡು ಲೇಔಟ್ ನೋಡಪ್ಪ, ಶಿವಜ್ಯೋತಿ ಮತ್ತು ರಾಮ ಲೇಔಟ್, ಇವೆರಡು ಮಧ್ಯೆ ಹೇಳ್ತೀನಿ.
ಸುಮಾರು ವರ್ಷದಿಂದ ಈ ರಸ್ತೆಯಲ್ಲಿ ಅಡ್ಡಾಡ್ತಿದ್ದಾರೆ. ಬಹುಶಃ ಈ ಲೇಔಟ್ಗಳ ಓನರ್ಗಳಿಗೆ ಪರ್ಮಿಷನ್ ತಗೊಂಡವರೋ ಇಲ್ಲ ಅದು ನಮಗೆ ಗೊತ್ತಿಲ್ಲ. ಆದರೆ ಸಾರ್ವಜನಿಕರಿಗೆ ಅಡ್ಡಾಡೋಕೆ ಒಂದಿಷ್ಟು ವ್ಯವಸ್ಥೆಯಾಗಿ ಮಾಡಿಕೊಟ್ಟಿದ್ದಾರೆ. ಆದರೆ ಅವರು ಮಾಡಿಕೊಟ್ಟಿರ್ತಕ್ಕಂಥ ರಸ್ತೆಗಳೇ ಸರಿಗಿಲ್ಲ. ಇದ್ರ ಸಲುವಾಗಿ ಸುಮಾರು ಸಲ ಹೇಳಿದ್ರು, ಯಾರು ಕಿವಿಗೆ ಹಾಕೊಂಡಿದ್ದಿಲ್ಲ.
ಸ್ವಲ್ಪ ಅಲ್ಲಿ ನೋಡ್ಕೊಂತೀನಿ, ಅವ್ರು ವಿಚಾರಿಸ್ತಾರೆ ಅಂತೇಳಿ.
ಆದರೆ ನಿನ್ನೆ KRS ಪಕ್ಷದವರ ಒಂದು ಲೈವ್ ಮುಖಾಂತರ ನಗರಸಭೆಯವರಿಗೆ ಗಮನಕ್ಕೆ ತಂದಾದ ನಂತರ ಇವತ್ತು ಕಾಮಗಾರಿ ಮಾಡೋಕ್ಕೆ ಪ್ರಾರಂಭ ಮಾಡಿದ್ದಾರೆ. ಅದಕ್ಕಾಗಿ ಅವರಿಗೆ ಮೊದಲನೇದಾಗಿ ಅವರಿಗೆ ಧನ್ಯವಾದಗಳು ತಿಳಿಸ್ತಿದ್ದೀವಿ. ಮುಖ್ಯವಾಗಿ ಎರಡನೇದು ಏನಂದರೆ, KRS ಪಕ್ಷ ನಿನ್ನೆ ಏನೆಲ್ಲ ಹೋರಾಟ ಮಾಡಿದ್ರು, ಇಲ್ಲಿ ರಸ್ತೆ ಕಾಮಗಾರಿ ಆಗಲೇಬೇಕು ಇದೆ ಅಂತೇಳಿ. ಈಗ ನಮ್ಮ ಓಬಳೇಶ್ ಅವರು ಇದ್ದರು, ಮತ್ತು ನಮ್ಮ ಇವರು ನಾಗರಾಜ್ ಗೌಳಿ ಉಪಾಧ್ಯಕ್ಷರಿದ್ದರು, ನಾವೆಲ್ಲ ಏನು ನಾಗರಾಜ್ ಗೌಳಿ ಕಾರ್ಯದರ್ಶಿಗಳು, ತಾಲೂಕು ಕಾರ್ಯದರ್ಶಿಗಳು ಅವರೆಲ್ಲ ಇದ್ದರು.
ನಾಗರಾಜ್ ಕಾರ್ಯದರ್ಶಿ, ನಾಗರಾಜ್ ಗುಡಿ ಕಾರ್ಯದರ್ಶಿ,
ಆದರೆ ಇವತ್ತು ಇನ್ನೂ ಉಳಿದಂಥ ನಿನ್ನೆ ಹೋರಾಟ ಮಾಡಿದಂಥ ಸೇನಾನಿಗಳು ಇವತ್ತೇನು ಅವ್ರೇನು ಮನೆಯಲ್ಲಿಲ್ಲ. ಈ ಎಲ್ಲಿ ವಿವೇಕಾನಂದ ನಗರ BTR ನಗರದಲ್ಲಿ ಸ್ಲಮ್ ಬೋರ್ಡ್ಗಳಿಗೆ ಸುಮಾರು ವರ್ಷದಿಂದ ಅವ್ರಿಗೆ ಒಂದು ಇದು ಕೊಟ್ಟಿಲ್ಲ, ಏನೋ ಪಟ್ಟಗಳನ್ನು
ಹಕ್ಕುಪತ್ರ
ಹಕ್ಕುಪತ್ರಗಳು
ಹಕ್ಕುಪತ್ರಗಳು ಕೊಟ್ಟಿಲ್ಲ. ಸೊ ಅದ್ರ ಸಂಬಂಧ ಇವತ್ತು ಆಲ್ರೆಡಿ ಬಳ್ಳಾರಿಗೆ ಹೋಗಿದ್ದಾರೆ ಹೋರಾಟ ಮಾಡೋಕ್ಕೆ. ಏನೋ ಇವತ್ತೊಂದು ದಿವಸ ರೋಡಿಂದ ಒಂದೇ ಮಾಡಿದ್ರು, ಹೇಳಿದ್ರು, ಹೋದ್ರು ಅಂತಿಲ್ಲ. ಸೊ ನಿರಂತರವಾಗಿ KRS ಪಕ್ಷ ರಾಜ್ಯಾದ್ಯಂತ ಎಲ್ಲ ಕಾರ್ಯಕರ್ತರು ತಮ್ಮದೇ ಆದಂಥ ವೈಯಕ್ತಿಕ ಜೀವನ ಕೆಲಸಗಳು ಮಾಡ್ಕಂತ ಮತ್ತೆ ಈ ರಾಜ್ಯದ ಜನತೆಗೆ ಒಂದಿಷ್ಟು ಒಳ್ಳೇದಾಗಬೇಕು. ಈಗಾಗಲೇ JCB ಪಕ್ಷದವರು ಮತ್ತು ಈ ಅಧಿಕಾರಿಗಳು ಎಲ್ಲರೂ ಒಟ್ಟಾರೆಯಾಗಿ ನಮ್ಮದೇ ಆದಂಥ ಒಂದು ಕೂಟ ಮಾಡಿ, ಅವ್ರದ್ದೇ ಆದಂಥ ಒಂದು ಕೂಟ ಮಾಡ್ಕೊಂಡು ಶಾಮೀಲಾಗಿ ಏನೆಲ್ಲ ಭ್ರಷ್ಟಾಚಾರ ಮಾಡೋಕ್ಕೆ ಸಾಧ್ಯವಾಗುತ್ತೋ ಭಾಳ ಪ್ಲಾನ್ ಆಗಿ ಭ್ರಷ್ಟಾಚಾರ ಮಾಡ್ಕೊಂಡು ಹೋಗ್ತಿದ್ದಾರೆ. ಬಟ್ ಅದನ್ನೆಲ್ಲ ತಡಿತಕ್ಕಂಥ ಕೆಲಸ ಮಾಡ್ತಿರೋದು KRS ಪಕ್ಷ ಮಾತ್ರ. ಸಾಧ್ಯವಾದರೆ ಎಲ್ಲೆಲ್ಲಿ ಏನೇನು ಅವ್ರಿಗೆ ಈಗ ಹೇಳಿದ್ರು ನಮ್ಮ ನಜೀರ್ ಸರ್ ಹೇಳಿದ್ರು, ನಾಗರಾಜ್ ಗೌಳಿ ಸರ್ ಹೇಳಿದ್ರು, ಇಲ್ಲಿ RTO ಅಧಿಕಾರಿಗಳು ಬರ್ತಾರ ಮತ್ತೆ ಪೊಲೀಸರು ಬರ್ತಾರ ಅಂತೇಳಿ. ಯಾಕಂದ್ರೆ ಅವ್ರ ಕರ್ತವ್ಯ ಅವರು ಪ್ರಾಮಾಣಿಕವಾಗಿ ಮಾಡಿದ್ರೆ ನಮ್ದೇನು ಅಭ್ಯಂತರ ಇಲ್ಲ. ಸ್ವಾಮಿ, ರಸ್ತೆ ಹಿಂಗೈತೆ, ಅದ್ರ ಬಗ್ಗೆ ಗಮನ ಕೊಡ್ರಿ ಅಂದ್ರೆ ನಿನ್ DL ಇಲ್ಲ, ನಿನ್ ಲೈಸೆನ್ಸ್ ಇಲ್ಲ, ನಿನ್ ಗಾಡಿ RC book ಇಲ್ಲ, ಎಲ್ಲದೂ ಕೇಳ್ತಿದ್ರಿ. ಅದಿಷ್ಟು ಕಟ್ಟಿರೋ ಟ್ಯಾಕ್ಸು ಎಲ್ಲದು ಒಂದು ಸೈಕಲಿಂದ ಹಿಡಿದು ದೊಡ್ಡದಿಂಥದ್ದೊಂದು ಬುಲ್ಡೋಜರ್ ವರೆ ತಗೊಂಡು ಹೋದ್ರು ಕೂಡ ಟ್ಯಾಕ್ಸ್ ಕಟ್ತಾನ. ಆದ್ರೆ ಆ ಟ್ಯಾಕ್ಸ್ ದುಡ್ಡು ಎಲ್ಲಿ ಹೋಗ್ತಿದೆ? ಜನರ ತೆರಿಗೆ ಹಣ ಎಲ್ಲಿ ಹೋಗ್ತಿದೆ? ಅವರು ತಪ್ಪು ಮಾಡಿದ್ರೆ ಅವ್ರಿಗೆ ದಂಡ ಮಾತ್ರ ವಿಧಿಸ್ತ್ರಿ. ಆದ್ರೆ ಈ ಕಾಮಗಾರಿ ಏನು ಸರಿಯಾಗಿ ಮಾಡದೇ ಇರೋನಿಗೆ, ಸರಿಯಾದ ರಸ್ತೆ ಕೊಡದೇ ಇರೋನಿಗೆ ಅಂತನಿಗೆ ಯಾವ ರೀತಿ ದಂಡ ವಿಧಿಸೋದಿಲ್ಲಲ್ಲ ನೀವು. ಯಾಕಂದ್ರೆ ನಿಮ್ದು ಒಂದಿಷ್ಟು ಪಾತ್ರ ಇರುತ್ತೆ ಅದರೊಳಗೆ. ನೋಡೋಣ ಮುಂದಿನ ದಿನಗಳಲ್ಲಿ. ಈಗಾಗಲೇ ರಾಜ್ಯಾದ್ಯಂತ KRS ಪಕ್ಷದ ಸೈನಿಕರು ಎಲ್ಲ ಕಡೆನೂ ಇದೇ ನಿರಂತರವಾಗಿ ಹೋರಾಟ ಮಾಡ್ತಾ ಇದೆ. ಏನೆಲ್ಲ ಇವತ್ತು ಈ ರಸ್ತೆ ಇದೊಂದಿದೆ, ಈ ರಸ್ತೆ ಇದೊಂದು ಬಿಟ್ಟು ಇನ್ನೊಂದು ಯಾವ್ದಾದ್ರು ಮಾರ್ಗ ಬದಲಾಯಿಸಬಹುದಿತ್ತು. ಆದ್ರೆ ಮಾರ್ಗ ಬದಲಾಯಿಸಕ
ಇಲ್ಲ, ಅದು ಮಾರ್ಗ ಒಂದು ರೈಲ್ವೆ ಗೇಟಿಂದ ಇತ್ತು ಆ ಕಡೆಗೆ, ಅದು ಬಂದ್ ಮಾಡ್ಯಾರ. ಅದು ಕೂಡ ಬೈಕ್ ತಿರುಗಾಡೋದ್ರನ್ನು ಬಂದ್ ಮಾಡ್ಯಾರ ಆ ಕಡೆಯಿಂದ.
ಅದು ಅದೇ ಇಲ್ಲ. ಅಟ್ಲೀಸ್ಟ್ ಈಗ ಕಾಮಗಾರಿ ಆಗೋವರೆಗೆನ ಸದ್ಯದ ಮಟ್ಟಿಗೆ ಏನಾದರೂ ಮಾಡ್ಬೋದಿತ್ತು. ಆದ್ರೆ ದಾರಿ ಬೇರೆ ದಾರಿ ಐತೋ ಇಲ್ಲ ಗೊತ್ತಿಲ್ಲ. ಆಗ್ಲಿ, ಯಾಕಂದ್ರೆ ಅವ್ರಿಗೂ ತೊಂದರೆ ಆಗಬಾರ್ದು, ಬೇರೆ ವಾಹನಗಳಿಗೂ ತೊಂದರೆ ಆಗಬಾರ್ದು. ಈ ಕಾಮಗಾರಿ ಆಗೋವರೆಗಿನ ಟ್ರಾಫಿಕ್ನವರು ಇಲ್ಲೇ ಇದ್ದು ಇದನ್ನೆಲ್ಲ ಒಂದಿಷ್ಟು ಕಂಟ್ರೋಲ್ ಮಾಡ್ಕೊಂಡು ಇರ್ಬೇಕು. ಯಾಕಂದ್ರೆ ಎಲ್ಲೋ ಟರ್ನಿಂಗ್ನಾಗ ನಿಂದ್ರೋದು, ಎಲ್ಲೋ ಮೂಲೆಗಳ ನಿಂತ್ಕೊಂಡು ಗಾಡಿ ತಪಾಸಣೆ ಮಾಡೋದಲ್ಲ. ದಯವಿಟ್ಟು ನೀವು ಬದಲಾಗ್ರಿ. ನೇರವಾಗಿ ನಿಂದ್ರಿ. ಏ ವೀರೇಂದ್ರ, ನಿನ್ನ ಲೈಸೆನ್ಸ್ ಇಲ್ಲಪ್ಪ, ನಿನ್ ತೆಗಿ ತೋರಿಸು, ನಿನ್ನ ದಂಡ ಇಷ್ಟು ಕಟ್ಟು ಅಂತೇಳಿ ದಂಡ ಕಟ್ಟಿಸ್ಲಿ.
ಇಲ್ಲ ಇಲ್ಲ, ಮಾತಾಡು.
ಏನೆಲ್ಲ ತಪ್ಪು ಗಾಡಿದು ಡಾಕ್ಯುಮೆಂಟ್ಸ್ ಇಲ್ಲ, ಅದೆಲ್ಲ ಏನಿಲ್ಲ ಅದನ್ನ ಕೇಳಲಿ. ಆದರೆ ಅದೆಲ್ಲೋ ಟರ್ನಿಂಗ್ ನಿಂತ್ಕೊಂಡು ಸಡನ್ ಆಗಿ ಪೊಲೀಸರು ನೋಡಿದ ಕೂಡಲೇ ಅವ್ರು ಯಾರೋ ಬ್ರೇಕ್ ಹಾಕೋದು, ಹಿಂದೆ ಇನ್ನೊಬ್ರು ಯಾರೋ ಬ್ರೇಕ್ ಹಾಕೋದು, ಒಬ್ರಿಗೊಬ್ರು ಈ ಥರ ಅನಾಹುತಗಳು ಆಗ್ತಾವ. ಈ ರೀತಿ ಆಗ್ಲಾರ್ದಂಗ ನೇರವಾಗಿ ಗಾಡಿ ನಿನ್ನೆಲ್ಲ ಹೇಳಿದ್ರು, ಏನು ಬಟನ್ ರೋಸ್ ಕೊಟ್ಟು ನಾಳೆಯಿಂದ ಹೆಲ್ಮೆಟ್ ಹಾಕಿಲ್ಲ ಅಂದ್ರೆ 500 ರೂಪಾಯಿ ದಂಡಪ್ಪ ಅಂತೇಳಿ. ಆಯಿತು, ಯಾಕಂದರೆ ನಮ್ಮ ರಕ್ಷಣೆನೂ ನಮಗೆ ಅತ್ಯಮೂಲ್ಯ. ಯಾಕಂದರೆ ನಮ್ಮ ಜೀವ ಎಷ್ಟು ಸುರಕ್ಷಿತವಾಗಿರುತ್ತೋ ನಮ್ಮ ಫ್ಯಾಮಿಲಿನೂ ಅಷ್ಟೇ ಸುರಕ್ಷಿತವಾಗಿರುತ್ತೆ. ಹಂಗಾಗಿ ತಮ್ಮ ಈ ಒಂದು ಕಾಳಜಿಗೆ ನಾವು ಧನ್ಯವಾದಗಳು ತಿಳಿಸ್ತೀವಿ. ಆದರೆ ಹೆಲ್ಮೆಟ್ಟಿಂದ ಮಾತ್ರ ಜೀವ ರಕ್ಷಣೆ ಆಗುತ್ತೆ ಅನ್ನೋದು ಮುಖ್ಯ ಅಲ್ಲ. ಈ ಥರ ಏನು ಕಳಪೆ ಗುಣಮಟ್ಟದ ರಸ್ತೆಗಳು ಇವನ್ನೆಲ್ಲ ಸರಿಪಡಿಸಿದ್ರೆ ಇವನ್ನೆಲ್ಲ ಸರಿಪಡಿಸಿದ್ರೆ ಒಂದಿಷ್ಟು ಅಪಘಾತಗಳು ಕಡಿಮೆ ಆಗುತ್ತೆ. ದಯವಿಟ್ಟು ಇವನ್ನೆಲ್ಲ ಮನಗಂಡು ಇನ್ಮೇಲೆ ರಾಜ್ಯಾದ್ಯಂತ ಆಲ್ರೆಡಿ ಹೇಳ್ತಾ ಇದೀವಿ, KRS ಪಕ್ಷ ಎಲ್ಲ ಕಡೆನೂ ಎಚ್ಚೆತ್ತುಕೊಂಡು ಜನನೂ ಇವತ್ತು ಬೆಂಬಲಿಸ್ತಾ ಇದ್ದಾರೆ. ಎಷ್ಟೋ ಇವತ್ತೇನು ಓಟ್ ಹಾಕಿದ್ರಲ್ಲ, ನಾವು ಎಂಥ ತಪ್ಪು ಮಾಡಿಬಿಟ್ಟಿವಪ್ಪ ಸ್ವಾಮಿ, ಇನ್ಮೇಲೆ ಈ ಅಯೋಗ್ಯರಿಗೆ ನಾವು ಓಟ್ ಹಾಕೋದಿಲ್ಲ, ಅವ್ರು ಕೊಡೋದು ಒಂದು 500 1000 ಬಾಡೂಟ ಯಾವುದು ಬೇಕಾಗಿಲ್ಲ ನಮಗೆ, ನಮ್ಮದೇ ದುಡ್ಡು ಕೊಟ್ಟು ನಮ್ಮದೇ ಈಗ ಆಲ್ರೆಡಿ ಅಕ್ಕಿ ಬೇಳೆ ಎಣ್ಣೆ ರೀತಿ ಏನೆಲ್ಲ ಮಾಡಬೇಕು ಮಾಡ್ತಿದ್ದಾರೆ. ಆದರೆ ಇನ್ಮೇಲೆ ನಾವು ಒಂದು ಯೋಗ್ಯರಿಗೆ ಹಾಕ್ತೀವಿ ಓಟ್ ಅಂತೇಳಿ ಜನರಿಗೂ ಒಂದಿಷ್ಟು KRS ಪಕ್ಷ ಒಂದು ಏನು ಅರಿವು ಮೂಡಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ KRS ಪಕ್ಷ ಅಧಿಕಾರಕ್ಕೆ ಬಂದೇ ಬರುತ್ತೆ. ಅವಾಗಿನೇ ಎಲ್ಲ ಪ್ರಶ್ನೆಗಳು ಬಗೆಹರಿಯೋದು ಏನೆಲ್ಲ ಸಾಧ್ಯವಾಗುತ್ತೆ. ಇವಾಗಿಂದ ಒಂದಿಷ್ಟು ಒಳ್ಳೆತನದಿಂದ ಒಂದು ಒಳ್ಳೆ ಕೆಲಸ ಮಾಡ್ರಪ್ಪ ಅಂತ ನಾವು ಕೈ ಮುಗಿದು ಕೇಳ್ಕೊಂತ ಇದೀವಿ. ದಯವಿಟ್ಟು ಒಳ್ಳೆ ಕೆಲಸ ಮಾಡ್ರಿ, ಜನರಿಗೆ ಒಂದಿಷ್ಟು ಸಹಕರಿಸಿ. ನೀವು ಏನೆಲ್ಲ ತಪ್ಪು ಎಲ್ಲರೂ ಮಾಡೋದು ಸಾಧ್ಯ, ನಾನು ಮಾಡ್ತೀನಿ ತಪ್ಪು, ಆ ತಪ್ಪು ಮಾಡೇನಪ್ಪ ಅಂತೇಳಿ ಅದನ್ನೇ ನಿನ್ನೆ ಮೊನ್ನೆ ಎಲ್ಲ ನಮ್ಮದೇ ಒಂದಿಷ್ಟು ಆಗ್ಯಾವ. ಈ ಸಂದರ್ಭದಾಗ ಅವ್ರನ್ನ ತಪ್ಪು ಮಾಡ್ಲಾರ್ದವ್ರಿಗೆ ಏನೆಲ್ಲ ಅನ್ಯಾಯದ ರೀತಿ ನೀವೆಲ್ಲ ಶಿಕ್ಷೆಗಳಿಗೆ ಒಳಪಡಿಸಿರಂತ ಗೊತ್ತಿದೆ. ಆದರೆ ಅದನ್ನು ಒಂದಿಷ್ಟು ಮುಂದಿನ ದಿನಗಳಾಗ ನಾವು ಅದ್ರ ಬಗ್ಗೆನೂ ಹೋರಾಟ ಹಮ್ಮಿಕೊಂತ ಇದೀವಿ. ಯಾಕಂದ್ರೆ ಅಧಿಕಾರ ಆಯ್ತು ಅಂತೇಳಿ ಅಧಿಕಾರ ದುರ್ಬಳಕೆ ಮಾಡ್ಕೋಬೇಡ್ರಿ. ಪ್ರಶ್ನೆ ಮಾಡೋಕ್ಕೆ ಇವತ್ತು KRS ಪಕ್ಷ ಇದೆ. ಈ KRS ಪಕ್ಷ ಇರೋವರೆಗೇನು ಈ ಅಧಿಕಾರ ದುರ್ಬಳಕೆಗಳು, ಈ ಜನರನ್ನ ಶೋಷಣೆ ಮಾಡ್ತಕ್ಕಂಥದ್ದು, ಈ ರೀತಿ ಕಿತ್ತು ತಿಂತಕ್ಕಂಥ ಕೆಲಸ ಮಾಡೋಕೆ KRS ಪಕ್ಷ ಬಿಡೋದಿಲ್ಲ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಅದು Jai Hind, Jai KRS,
ಜೈ ಹಿಂದ್, ಜೈ KRS.
Jai KRS, Jai KRS.
Jai Hind, Jai KRS.
ಬೆಳಗ್ಗೆ ಕೂಡ ಯಾರು ಪೊಲೀಸರು ಬಂದಿದ್ದಿಲ್ಲ, ಮತ್ತೆ ಆ PI phone ಮಾಡಿ ಕರೆಸಿದ್ವಿ.